ಬಿಳಿಗಿರಿ ಬಿಳಿಗಿರಿ ಸಂಗೀತ ನೀನು ಓಡಿ ಬಂದೆ ಓಡಿ ಬಂದೆ. ಬಿಳಿಗಿರಿ ಬಿಳಿಗಿರಿ ಸಂಗೀತ ನೀನು ಓಡಿ ಬಂದೆ ಓಡಿ ಬಂದೆ. ಅಂಕು ಡಂಕು ನಿನ್ನ ಕಾಲು ಗೆಜ್ಜೆ ನನ್ನಾಟಿಗೆ ಸೋಂಡು ಆಗಿದೆ. ನಿನ್ನ ನಿನ್ನ ನೋಡಿದಾಗಲೇ ನನ್ನ ಕೆನ್ನೆ ನಗು ಆಗಿದೆ. ನಿನ್ನ ನಿನ್ನ ನೋಡಿದಾಗಲೇ ನನ್ನ ಕೆನ್ನೆ ನಗು ಆಗಿದೆ. ನಿನಗೆ ನಿನಗೆ ನಾನು ಇಷ್ಟವಾಗಿದೆ. ಬಿಳಿಗಿರಿ ಬಿಳಿಗಿರಿ ಸಂಗೀತ ನೀನು ಓಡಿ ಬಂದೆ ಓಡಿ ಬಂದೆ. ಬಿಳಿಗಿರಿ ಬಿಳಿಗಿರಿ ಸಂಗೀತ ನೀನು ಓಡಿ ಬಂದೆ ಓಡಿ ಬಂದೆ. ನನಗೆ ಕೂಸಿ ಅಡಿಗೆ ಆದಂಗೆ ಹೊಟ್ಟೆಗೆ ನೀನೇ ಊಟ ಸೀಸಿ ನನ್ನಾಟಿಗೆ ನೀನು ಖುಷಿ. ಬಿಳಿಗಿರಿ ಬಿಳಿಗಿರಿ ಸಂಗೀತ ನೀನು ಓಡಿ ಬಂದೆ ಓಡಿ ಬಂದೆ. ಬಿಳಿಗಿರಿ ಬಿಳಿಗಿರಿ ಸಂಗೀತ ನೀನು ಓಡಿ ಬಂದೆ ಓಡಿ ಬಂದೆ.